Audio Jungle.
ಡೈರಿ ಹಾಲಿನ ರೈತರ ಬಾಕಿ ಹಣ ಕೊಡದೆ ನೆಪ ಹೇಳಿಕೊಂಡು ಮುಂದೂಡುತ್ತಿದ್ದು, ರೈತರು ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಕೊಂಡ ಪರಿಣಾಮ ಶ್ರೀ ಕೆಂಚಾಂಬಿಕಾ ನೇಗಿಲ ಯೋಗಿ ರೈತ ಬಂಧು ಆತ್ಮರಕ್ಷಕ ಸಂಘದ ವತಿಯಿಂದ ಕೆಲವಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಂಘದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಕಲೇಶಪುರ ತಾಲೂಕಿನ ಕುನಿಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಲವಳ್ಳಿ ಗ್ರಾಮದ ಕೆಲವಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಂಘ ಎರಡ್ ಸಾವಿರದ ಹನ್ನೊಂದನೇ ಸಾಲಿನಿಂದ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ ಸೇರಿದಂತೆ ಆಡಳಿತ ಸಿಬ್ಬಂದಿ ವರ್ಗದವರು ಕಾರ್ಯನಿರ್ವಹಿಸುತ್ತಿದ್ದು, ಕಾಡ್ಲೂರು ಕೂಡಿಗೆ ಕೆಲವಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಂಘಕ್ಕೆ ಪ್ರತಿದಿನ ಕಾಡ್ಲೂರು ಕೂಡಿಗೆ, ಕೆಲವಳ್ಳಿ, ಹೆಗ್ಗೋವೆ, ಐದೂರು, ಮುತ್ತಿಗೆಕಟ್ಟೆಹೊಳೆ, ಆನೆಗಳಲೆ, ಹೊಸಕೋಟೆ, ಕಿತ್ತಗೇರೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮದ ರೈತರು ಪ್ರತಿದಿನ ಸಂಘದ ಡೈರಿಗೆ ಹಾಲು ಹಾಕುತ್ತಿದ್ದು, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ನವೆಂಬರ್ ಡಿಸೆಂಬರ್ ತಿಂಗಳಿನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮಾರ್ಚ್ ವರೆಗಿನ ಸುಮಾರು ಒಬ್ಬ ರೈತರಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಗಳಂತೆ ನೀಡಬೇಕಾಗಿದ್ದು, ಒಟ್ಟು ಸುಮಾರು ನಾಲ್ಕರಿಂದ ಐದು ಲಕ್ಷದವರೆಗೆ ರೈತರಿಗೆ ನೀಡಬೇಕಾದ ಹಣ ಬಾಕಿ ಇರುತ್ತದೆ ಎಂದು ಶ್ರೀ ಕೆಂಚಾಂಬಿಕಾ ನೇಗಿಲ ಯೋಗಿ ರೈತ ಬಂಧು ಆತ್ಮರಕ್ಷಕ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಜಯಣ್ಣ ಐದೂರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಾಲೂಕು ಅಧ್ಯಕ್ಷರಾದ ರಮೇಶ್ ಪೂಜಾರಿ, ಶಿವಕುಮಾರ್, ಕೆಜಿ ಗಣೇಶ್, ಸತೀಶ್ ಮಾದೇಗೌಡ, ಕಾರ್ಮಿಕರ ರೈತಪರ ಹೋರಾಟಗಾರ್ತಿ ಸೌಮ್ಯ ಸೇರಿದಂತೆ ಇತರರು ಹಾಜರಿದ್ದರು. T V forty six Malenadu news, Sakleshpur.
Private dairy open ಮಾಡ್ಕೊಂಡು ಪ್ರೈವೇಟ್ ಡೈರಿಗೆ ನಮ್ಮ ಕಡೆ ನಾವು ಆಲೂರು ತಾಲೂಕಲ್ಲಿ ಹಾಲು ಹಾಕ್ತಿದ್ದೀವಿ. ಈ ದುಡ್ಡು ಕೇಳಕ್ಕೆ ಹೋಗೋತ್ತಿಗೆ ಅಧ್ಯಕ್ಷಗಳು ಯಾರಿದ್ದಾರೆ ಅವರು ಸಹ ನಮಗೆ ಸರಿಯಾದ ಮಾಹಿತಿ ನೀಡ್ತಿಲ್ಲ. ನಿಮ್ಮ ದುಡ್ಡು ನಾವು ಹಾಕಲ್ಲ, ಏನು ಮಾಡ್ಕೊತೀರಿ ಹೋಗಿ ಅಂತೇಳಿ ಉಡಾಫೆ ಮಾಡ್ತಾರೆ. ನಾವು ಜನವರಿ ಫೆಬ್ರವರಿಯಿಂದ ಕಾಯ್ದು March, April, May, June, July, August, September ತಿಂಗಳ ಹತ್ತತ್ರ ಬರ್ತಾಯಿದ್ರು ಸಹ ಯಾರು ನಮ್ಮ ಬಗ್ಗೆ, ನಮ್ಮ ರೈತರ ಬಗ್ಗೆ ಸುಮಾರು ಹೆಚ್ಚು ಕಮ್ಮಿ ಒಂದು ನಾಲ್ಕು ಐದು ಲಕ್ಷ ಆರು ಲಕ್ಷದಷ್ಟು ದುಡ್ಡು ಬರೋಕ್ಕಿದೆ ನಮ್ಮ ರೈತರುಗಳಿಗೆ. ಇವತ್ತು ನೋಡಿದ್ದೀವಿ, ವಯಸ್ಸಾದರು ಆನೆ ಇರೋ ಜಾಗದಲ್ಲಿ ಮೂರು ಕಿಲೋಮೀಟ್ರ್ ನಡ್ಕೊ ಬರ್ತಾರೆ. ಒಂದು ಸೈಡ್ ಮೂರು, ಒಂದು ಕಡೆ ಸೈಡ್ ಮೂರು, ಆರು ಕಿಲೋಮೀಟ್ರ್ ನಡ್ಕೊಂಡು ಹಾಲು ಹಾಕೋಯ್ತಾರೆ. ಇನ್ನು ಸುಮಾರು ಜನ ಎಸ್ ಸಿ ಎಸ್ ಟಿ ಜನ ಎಲ್ಲ ಪಾಪ ವಯಸ್ಸಾದ್ರಲ್ಲಿ ಎಷ್ಟು ಜನ ಬಂದು ಹಾಲು ಹಾಕೋಯ್ತಾರೆ ಅಂದ್ರೆ ತುಂಬ ನೋವಾಗುತ್ತೆ. ಅವರಿಗೆಲ್ಲ ದುಡ್ಡು ಇಲ್ದಂಗೆ ಕೇಳಕ್ಕೆ ಹೋದ್ರೆ ಅವರಿಗೆಲ್ಲ ಬೈದು ಕಳ್ಸೋದು ಈ ಥರ ಎಲ್ಲ ನಡೀತಿದೆ. ನಮಗೂ ಬೇಜಾರಾಗಿದೆ. ನಾವೇನು ಆ ಡೈರಿಗಿನ್ನು ಹೋಗಲ್ಲ, ನಮಗೆ ಡೈರಿ ಅವಶ್ಯಕತೆ ಇಲ್ಲ. ಆದರೆ ನಮ್ದು ಏನು ಹಾಕಿದೀವಿ ಹಾಲು, ಆ ದುಡ್ಡು ನಮಗೆ ಕೊಡಿಸ್ಬೇಕಾಗಿ ನಾವು ನಮ್ಮ ಡಿ ಎಸ್ ಪಿ ಸಾಹೇಬರು, ಆಮೇಲೆ ಎ ಆರ್ ಆಫೀಸರು ಇವತ್ತೆಲ್ಲರೂ ನಾವು ಮನವಿ ಮಾಡಿದ್ದೀವಿ. ಅದಕ್ಕೆ ಅವರು ಸೂಕ್ತವಾಗಿ ತನಿಖೆ ಮಾಡ್ತೀನಿ ಅಂತೇಳಿ ಹೇಳಿದ್ದಾರೆ. ನೋಡಿ, ನಾವು ಈ ಆಡಳಿತ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳಿಗೆಲ್ಲ ನಾವು ಒಂದು ಮನವಿ ಕೊಟ್ಟಿದ್ದು, ಈ ಥರ ಎಲ್ಲ ತೊಂದರೆ ಆಗಿದೆ. ಯಾಕಂದರೆ ಇವತ್ತು ಒಂದೊಂದು ಲೀಟ್ರ್ ಹಾಲು ಕರಿಯೋಕ್ಕೂ ಅಷ್ಟೇ ಕಷ್ಟ ಇದೆ. ಅದು ಅಧ್ಯಕ್ಷ ಕಾರ್ಯದರ್ಶಿಗಳು ಅವ್ರು ಯಾರು ಇದ್ದಾರೆ ಅವ್ರುಗಳೆಲ್ಲ ಈಗ ಯಾಕಂದರೆ ಸೂಪರ್ವೈಸರ್ ಕೇಳಿದ್ರೆ ನಾವು ನೀವು ನಮ್ಮ ಅಕೌಂಟಿಗೆ ಹಣ ಹಾಕಿವಿ ಅಂತಾರೆ, ನಮ್ಮ ಅಕೌಂಟಿಗೆ ಹಣ ಬಂದಿಲ್ಲ. ನಾವು ಕೇಳೋಕ್ಕಾಗಲ್ಲ ಹಣ ಇಲ್ಲ ಅಂತ ಹೇಳ್ತಾರೆ. ಆ ಹಣ ಎಲ್ಲೋಯ್ತು? ಅಲ್ಲಿಂದ ಬಂದ ಆ ಹಣ ನಮಗೆ ಬರ್ಬೇಕು ತಾನೆ, ಈಗ ನಮಗೆ ಬಂದಿಲ್ಲ, ಎಲ್ಲೋಯ್ತು? ಯಾರ ತಿಂದಿರಬೇಕು. ಇಂಥದ್ರ ಬಗ್ಗೆ ತನಿಖೆ ಮಾಡಿ ಅವರಿಗೆ ಸೂಕ್ತವಾಗಿ ಇದು ಮಾಡಬೇಕು. ನಮಗೆ ರೈತರಿಗೆ ಅನ್ಯಾಯ ಮಾಡಿರೋದನ್ನ ಬಂಧಿಸಿ ಅರೆಸ್ಟೇ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್.